ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಪಂಚಶತಮ ಹಬ್ಬದ ಸಿದ್ಧತೆಯ 6ನೆಯ ದಿನಕ್ಕೆ ಬಂದಿದ್ದೇವೆ. ಇನ್ನೇನು ನಾಳೆ ಪಂಚಾಶತಮದ ಹಬ್ಬ. ಪವಿತ್ರಾತ್ಮರ ಅಭಿಷೇಕವನ್ನ ಸಂಪೂರ್ಣವಾಗಿ ಪಡೆದುಕೊಳ್ಳಲು ಸಿದ್ಧರಾಗಿ ನಿಂತಿರುವಂತಹ ಹಬ್ಬ. ಯೋಹಾನ 7:37 ಮೇಲ್ಪಟ್ಟು ಹಬ್ಬದ ಕೊನೆಯ ದಿನ ಪ್ರಭು ಯೇಸು ಘಂಟಾಘೋಷವಾಗಿ ಜನರಿಗೆ ಕರೆಯನ್ನ ನೀಡಿದರು. ಬಾಯಾರಿದವನು ನನ್ನ ಬಳಿಗೆ ಬರಲಿ, ನಾನು ಕೊಡುವ ಜೀವ ಜಲವನ್ನ ಯಥೇಚ್ಛವಾಗಿ ಕುಡಿಯಲಿ. ವಿಶ್ವಾಸವಿಡುವವನ ಹೃದಯದಿಂದ ಅದು ಹೊನಲು ಹೊನಲಾಗಿ ಜೀವ ಜಲ ಜೀವ ನದಿಯಾಗಿ ಉಕ್ಕಿ ಹರಿಯುತ್ತದೆ ಎಂಬುದಾಗಿ. ಆ ಅಭಿಷೇಕ ನಮಗೆ ಸಂಪೂರ್ಣವಾಗಿ ಲಭಿಸುವಂತೆ ಈ ದಿನದ ಸಿದ್ಧತೆಯ ಪ್ರಾರ್ಥನೆಯಲ್ಲಿ ನಾವೆಲ್ಲರೂ ಭಾಗವಹಿಸೋಣ. Praise the Lord. Hallelujah, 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 hallelujah. ಒಂದು ಹಾಡನ್ನು ಹಾಡಿ ಪವಿತ್ರಾತ್ಮರ ಪ್ರಸನ್ನತೆಯೊಂದಿಗೆ ಪ್ರಾರಂಭಿಸೋಣ. ಪಾವನಾತ್ಮರ ಬಿರುಗಾಳಿ ನಮ್ಮಲ್ಲಿ ಬೀಸಲಿ, ಪರಿಶುದ್ಧಾತ್ಮರ ಬಿರುಗಾಳಿ ನಮ್ಮಲ್ಲಿ ಬೀಸಲಿ, ಮುರಿದ ಮನಸ್ಸುಗಳಲ್ಲಿ ಜೀವ ಶಕ್ತಿ ತುಂಬಿರಿ, ಮುರಿದ ಮನಸ್ಸುಗಳಲ್ಲಿ ಜೀವ ಶಕ್ತಿ ತುಂಬಿರಿ. ಪಂಚಾಶತಮದ ಅಭಿಷೇಕ ಈಗ ನಮಗೆ ನೀಡಿರಿ, ಪಂಚಾಶತಮದ ಅಭಿಷೇಕ ಈಗ ನಮಗೆ ನೀಡಿರಿ, ಅಭಿಷೇಕದ ಕರದಿಂದ ನಮ್ಮನ್ನು ಸ್ಪರ್ಶಿಸಿರಿ, ಅಭಿಷೇಕದ ಕರದಿಂದ ನಮ್ಮನ್ನು ಸ್ಪರ್ಶಿಸಿರಿ, ಅಗ್ನಿಯ ಸುರಿಸಿರಿ ಪರಿಶುದ್ಧಾತ್ಮನೇ, ಶಕ್ತಿಯ ತುಂಬಿಸಿರಿ ಪರಿಶುದ್ಧಾತ್ಮರೇ, ಅಗ್ನಿಯ ಸುರಿಸಿರಿ ಪರಿಶುದ್ಧಾತ್ಮರೇ, ಶಕ್ತಿಯ ತುಂಬಿಸಿರಿ ಪರಿಶುದ್ಧಾತ್ಮರೇ. ಮಾರಕವಾದ ರೋಗಗಳೆಲ್ಲ ಸೌಖ್ಯವಾಗಲಿ, ಜೋತು ಬಿದ್ದ ಕೈಕಾಲುಗಳು ಸೌಖ್ಯವಾಗಲಿ, ಅಭಿಷೇಕದ ಕರದಿಂದ ನಮ್ಮನ್ನು ಸ್ಪರ್ಶಿಸಿರಿ, ಅದ್ಭುತ ನಡೆಸುವ ಕರದಿಂದ ನಮ್ಮನ್ನು ಸ್ಪರ್ಶಿಸಿರಿ. ಪಾವನಾತ್ಮರ ಬಿರುಗಾಳಿ ನಮ್ಮಲ್ಲಿ ಬೀಸಲಿ, ಪರಿಶುದ್ಧಾತ್ಮರ ಬಿರುಗಾಳಿ ನಮ್ಮಲ್ಲಿ ಬೀಸಲಿ, ಪಾವನಾತ್ಮರ ಬಿರುಗಾಳಿ ನಮ್ಮಲ್ಲಿ ಬೀಸಲಿ, ಪರಿಶುದ್ಧಾತ್ಮರ ಬಿರುಗಾಳಿ ನಮ್ಮಲ್ಲಿ ಬೀಸಲಿ. Hallelujah, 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 hallelujah.
ಲ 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 ಲ. ಸರ ಬರ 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 ಬ. Hallelujah, hallelujah, hallelujah. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಸಿದ್ಧತೆಯ ಆರನೆಯ ದಿನದಲ್ಲಿ ಬಂದಿದ್ದೇವೆ. ಈ ದಿನ ಒಂದು ದೃಢವಾದ ತೀರ್ಮಾನವನ್ನು ತೆಗೆದುಕೊಳ್ಳೋಣ. ಉಳಿದಿರುವ ಜೀವಮಾನ ಕಾಲ ದೇವರ ನಾಮದ ಮಹಿಮೆಗಾಗಿ ಬದುಕುವಂತೆ ನಾವು ಕುಟುಂಬ ಸ್ತ್ರೀಯರಾಗಿರಬಹುದು, ಕೆಲಸ ಮಾಡುವ ವ್ಯಕ್ತಿಗಳಾಗಿರಬಹುದು, ದೇವ ಸೇವಕರುಗಳು, ಗುರುಗಳು, ಕನ್ಯಾಸ್ತ್ರೀಗಳು, ದೇವ ಭಕ್ತ ವಿಶ್ವಾಸಿಗಳಾಗಿರಬಹುದು, ನಾವಿರುವ ಸ್ಥಳದಲ್ಲೇ ನಮ್ಮ ಜೀವನವನ್ನು ಪವಿತ್ರಾತ್ಮರ ಆಳ್ವಿಕೆಗೆ ಒಪ್ಪಿಸಿಕೊಟ್ಟು ಪ್ರಾರ್ಥಿಸೋಣ. ಕಾರಣ ಮತ್ತಾಯನು ಬರೆದ ಶುಭ ಸಂದೇಶ 21ನೇ ಅಧ್ಯಾಯ ವಚನ 2 ಮತ್ತು 3. ಓಕೆ, ಅಲ್ಲಿ ಯೇಸು ಇಬ್ಬರು ಶಿಷ್ಯರನ್ನು ಕರೆದು, ನಿಮ್ಮೆದುರಿಗೆ ಇರುವ ಹಳ್ಳಿಗೆ ಹೋಗಿರಿ, ಅಲ್ಲಿ ಕಟ್ಟಿ ಹಾಕಿರುವ ಒಂದು ಹೇಸರ ಗತ್ತೆಯನ್ನು ಅದರ ಮರಿಯನ್ನು ಕಾಣುವಿರಿ, ಅವುಗಳನ್ನು ಬಿಚ್ಚಿ ನನ್ನ ಬಳಿಗೆ ತನ್ನಿರಿ. ಯಾವನಾದರೂ ನಿಮ್ಮನ್ನು ಏನಾದರೂ ಕೇಳಿದರೆ ಇವು ಪ್ರಭುವಿಗೆ ಬೇಕಾಗಿದೆ ಎನ್ನಿ, ಅವನು ತಕ್ಷಣ ಕಳುಹಿಸಿಕೊಡುವನು. ಸಿಯೋನ್ ನಗರಿಗೆ ಹೇಳು, ನಿನ್ನ ಅರಸ ಬರುತಿಹನು, ದೀನನವ ಹೇಸರ ಗತ್ತೆಯನ್ನೇರಿ ಕುಳಿತಿಹನು, ಮರಿ ಹೇಸರ ಗತ್ತೆಯನ್ನೇರಿ ಸಾಗಿ ಬರುತಿಹನು. Praise the Lord. ಇವತ್ತು ಕಟ್ಟಲ್ಪಟ್ಟ ಕತ್ತೆ ಮರಿಯನ್ನ ಪ್ರಭು ಯೇಸು ಬಿಡುಗಡೆ ಮಾಡಿದರು. ಯಜಮಾನ ಅದನ್ನು ಕಟ್ಟಿ ಹಾಕಿದ್ದ, ಆದರೆ ಆ ಕತ್ತೆ ಪ್ರಭುವಿನ ಸೇವೆಗೆ ಬೇಕಾಗಿದೆ ಎಂದು ಹೇಳುವಾಗ ಯಜಮಾನನು ಮರು ಮಾತಿಲ್ಲದೆ ಅದನ್ನು ಕಟ್ಟಿ ಹಾಕಿದ ಎಲ್ಲ ಕಟ್ಟುಗಳನ್ನು, ಬಂಧನಗಳನ್ನು ಬಿಡುಗಡೆ ಮಾಡಿ ತೆಗೆದುಕೊಂಡು ಹೋಗಿ ಎಂದು ಕಳುಹಿಸಿಕೊಟ್ಟ. ಇವತ್ತು ನಿಮ್ಮ ಜೀವನ ದೇವರಿಗೆ ಬೇಕಾಗಿದೆ ಎಂದು ನಿಮ್ಮ ಜೀವನ ದೇವರಿಗೆ ಸಮರ್ಪಣೆ ಮಾಡಿದ್ದೆ ಆದರೆ ನಿಮ್ಮನ್ನು ಕಟ್ಟಿ ಹಾಕಿರುವ ಎಲ್ಲ ಕಟ್ಟುಗಳು ಮುರಿಯಲ್ಪಡುವವು. ನನ್ನನ್ನು ಮರಣಕರವಾದ ಕಟ್ಟುಗಳು ಕಟ್ಟಿ ಹಾಕಲ್ಪಟ್ಟಿದ್ದವು. ಸುಮಾರು 23 ವರ್ಷಗಳ ಹಿಂದೆ ICU ಯೂನಿಟಲ್ಲಿ ಮರಣಕರವಾದ ಅವಸ್ಥೆಯಲ್ಲಿ, ಕೋಮಾ ಪರಿಸ್ಥಿತಿಯಲ್ಲಿ ನಾನು ಮರಣದ ಕಟ್ಟುಗಳಿಂದ ಕಟ್ಟಲ್ಪಟ್ಟಿದೆ. ಅಂಥ ಸಮಯದಲ್ಲಿ ಯೇಸುವೇ, ನನಗೆ ಜೀವನ ಕೊಡು, ಈ ಜೀವ ನಿನಗಾಗಿ, ನಿನಗಾಗಿ ನಾನು ಜೀವಿಸುವೆ ಅಷ್ಟೇ ನಾನು ಹೇಳಿದ್ದು. ನನಗೆ ಸೇವೆ ಗೊತ್ತಿಲ್ಲ, ಧ್ಯಾನ ಗೊತ್ತಿಲ್ಲ, ಪ್ರವಾದನೆ ಗೊತ್ತಿಲ್ಲ, ಪ್ರಬೋಧನೆ ಗೊತ್ತಿಲ್ಲ. ಆದರೆ ಅಲ್ಲಿ ನಾನು ಯೇಸುವೆ ನನಗೆ ಜೀವ ಕೊಡು, ನಿನಗಾಗಿ ಜೀವಿಸುವೆ ಎಂದು ನಾನು ಹೇಳಿದ್ದೆ ತಡ, ನನ್ನನ್ನು ಕಟ್ಟಿ ಹಾಕಿದ್ದ ಮರಣಕರವಾದ ಕಟ್ಟುಗಳು, ಮರಣಕರವಾದ ಸರಪಣಿಗಳು, ರೋಗ ರುಜಿನದ ದುಷ್ಟ ದುರಾತ್ಮಗಳು ಬಿಡುಗಡೆಯಾಗಿ ಇಗೋ ಈ ಕತ್ತೆಯ ಮೇಲೆ ಪ್ರಭು ಯೇಸು ಸವಾರಿ ಮಾಡುತ್ತಿದ್ದಾರೆ. ಕತ್ತೆಯಾಗಿ ನನ್ನ ಜೀವನವನ್ನು ಯೇಸುಗೆ ಒಪ್ಪಿಸಿದ ಕಾರಣ ನನ್ನ ಶರೀರದಲ್ಲಿದ್ದ ಮಾರಕವಾದ ರೋಗ ಗುಣವಾಯಿತು.
ಮರಣಕರವಾದ ಕಟ್ಟುಗಳು ಬಿಡುಗಡೆಯಾದವು. ಇವತ್ತು ದೇವರ ಮಹಿಮೆಯ ಸೇವೆಯಲ್ಲಿ ಭಾಗಿಯಾಗುವಂತೆ ಒಂದು ಅಭಿಷೇಕವನ್ನು ದೇವರು ನನಗೆ ನೀಡಿದ್ದಾರೆ. ಯಾರೆಲ್ಲ ಅವರ ಜೀವನ ಯೇಸುವಿನ ನಾಮದ ಮಹಿಮೆಗಾಗಿ ಎಂದು ಒಪ್ಪಿಸಿಕೊಡುತ್ತಾರೋ ಅಲ್ಲಿ ಪವಿತ್ರಾತ್ಮರ ಅಭಿಷೇಕ ಅಧಿಕವಾಗುತ್ತದೆ. ಪೌಲ ಮತ್ತು ಸೀಲರನ್ನು ಸೆರೆಮನೆಯಲ್ಲಿ ಕಟ್ಟಿ ಹಾಕಿದ್ದರು. ಸರಪಣಿಗಳ ಮೂಲಕ ಬಾಗಿಲು ಹೆಬ್ಬಾಗಿಲುಗಳಿಗೆ ಚಿಲಕ ಹಾಕಿದ್ದರು. ಆದರೆ ಪೌಲ ಮತ್ತು ಸೀಲ, ನನ್ನನ್ನು ನೀವು ಕಟ್ಟಿ ಹಾಕಬಹುದು, ಆದರೆ ನಾನು ಸಾರುವ ದೇವರ ವಾಕ್ಯವನ್ನು ಯಾರು ಬಂಧಿಸಲು ಸಾಧ್ಯವಿಲ್ಲ ಎಂದು ಸೆರೆಮನೆಯಲ್ಲಿ ಅವರು ದೇವರನ್ನು ಸ್ತುತಿಸಿ ಆರಾಧಿಸಿ ಮಹಿಮೆ ಪಡಿಸಿದಾಗ ಪವಿತ್ರಾತ್ಮರ ಶಕ್ತಿ ಇಳಿದು ಬಂದು ಅವರನ್ನು ಕಟ್ಟಿಹಾಕಿದ ಎಲ್ಲ ಕಟ್ಟುಗಳು, ಬಂಧನಗಳು, ಸರಪಣಿಗಳು ಮುರಿದು ಬಿದ್ದವು. ಅವರು ಸ್ವತಂತ್ರರಾಗಿ ಯೇಸುವೇ ಏಕೈಕ ರಕ್ಷಕ, ಯೇಸುವೇ ಅಭಿಷಕ್ತನಾದ ಲೋಕೋದ್ಧಾರಕ ಎಂದು ಇನ್ನು ಧೈರ್ಯದಿಂದಲೂ ಸ್ಥೈರ್ಯದಿಂದಲೂ ಸುವಾರ್ತೆಯನ್ನು ಸಾರುತ್ತಾ ಯೇಸುವಿಗೆ ಸಾಕ್ಷಿಗಳಾದರು. ಇವತ್ತು ನೀನು ಕಟ್ಟಲ್ಪಟ್ಟಿರುವ ಕತ್ತೆಯಾಗಿದೆಯೋ? ನಿನ್ನನ್ನು ಸೈತಾನನು ಅಥವಾ ನಿನ್ನ ಯಜಮಾನನ ರೂಪದಲ್ಲಿರುವ ಅನೇಕ ಸಾಲದ ಸಮಸ್ಯೆಗಳು, ರೋಗದ ದುರಾತ್ಮಗಳು, ಪೈಶಾಚಿಕ ಕೃತ್ಯಗಳು, ಮಾದಕ ದ್ರವ್ಯ, ವ್ಯಭಿಚಾರ, ಅನೈತಿಕತೆ ನಿನ್ನನ್ನು ಕಟ್ಟಿ ಹಾಕಿದೆಯಾ? ನೀನಿರುವ ಸ್ಥಳದಲ್ಲೇ ದೇವರಿಗೆ ಒಪ್ಪಿಸು. ಸಂಸೋನನನ್ನು ಶತ್ರುಗಳು ಸೆರೆ ಹಿಡಿದು ಅವನನ್ನು ಕಟ್ಟಿ ಹಾಕಿದ್ದರು. ಆ ಸಮಯದಲ್ಲಿ ಅವನು ಪಶ್ಚಾತ್ತಾಪಪಟ್ಟು ಪ್ರಾರ್ಥನೆ ಮಾಡಿದಾಗ ದೇವರು ಅವನ ಪ್ರಾರ್ಥನೆಯನ್ನು ಆಲಿಸಿ ಆ ಕಟ್ಟುಗಳನ್ನು ಬಿಡುಗಡೆ ಮಾಡಿ ಶಕ್ತಿಯುತವಾಗಿ ಅವನನ್ನು ಉಪಯೋಗ ಮಾಡಿದರು. ಅದೇ ಪ್ರಭು ಯೇಸು ನಮ್ಮೊಟ್ಟಿಗಿದ್ದಾರೆ. ಪೇತ್ರ ಸುವಾರ್ತೆ ಸಾರಕೂಡದು ಎಂದು ಸೆರೆಮನೆಯಲ್ಲಿ ಕಟ್ಟಿ ಹಾಕಿದ್ದರು. ಚತುರ್ದಳ ಇತ್ತು. ಆದರೆ ಆತನು ನಾನು ಯೇಸುವಿಗಾಗಿ, ದೇವರ ಸೇವೆಗಾಗಿ ಎಂದು ಮುಡಿಪಾಗಿಟ್ಟ ಕಾರಣ ರಾತ್ರೋರಾತ್ರಿ ದೇವದೂತನು ಇಳಿದು ಬಂದು ಬಾಗಿಲು ಹೆಬ್ಬಾಗಿಲುಗಳನ್ನು ಮುರಿದು ಬಾಗಿಲು ಹೆಬ್ಬಾಗಿಲುಗಳು ತಾನಾಗಿ ತೆರೆಯಲ್ಪಟ್ಟವು. ಪೇತ್ರನು ಸುರಕ್ಷಿತವಾಗಿ ಸೆರೆಮನೆಯಿಂದ ಹೊರಗೆ ಬಂದನು. ಯೇಸುವೇ ಏಕೈಕ ರಕ್ಷಕ ಎಂದು ಧೈರ್ಯವಾಗಿ ಸಾರತೊಡಗಿದನು. ಇವತ್ತು ನಮ್ಮನ್ನು ಕಟ್ಟಿಹಾಕಿರುವ ಕಟ್ಟುಗಳು ಮುರಿಯಲ್ಪಡುತ್ತದೆ, ಬಿಡುಗಡೆಯಾಗುತ್ತದೆ. ಆದರೆ ಕತ್ತೆ ಮರಿಯಾಗಿ ನೀನು ಯೇಸುವಿಗೆ ಸಮರ್ಪಿತನಾಗು. ಕತ್ತೆ ದೀನತೆ, ಸಹನೆ, ತಾಳ್ಮೆ, ಸಂಯಮ, ತನ್ನನ್ನೇ ಒಪ್ಪಿಸಿಕೊಡುವುದು. ಆ ಕತ್ತೆಯ ಮೇಲೆ ಯೇಸು ಸವಾರಿ ಮಾಡಿ ಜೆರುಸಲೇಂ ನಗರವನ್ನು ಪ್ರವೇಶಿಸಿದರು. ಇವತ್ತು ಯೇಸುವೆ, ನಾನೇ ಆ ಕತ್ತೆಯಾಗಿದ್ದೇನೆ, ನೀವು ನನ್ನಲ್ಲಿ ಪ್ರವೇಶಿಸಿ ನಿಮ್ಮ ಪರಿಶುದ್ಧಾತ್ಮರಿಂದ ನನ್ನನ್ನು ಅಭಿಷೇಕಿಸಿ, ನನ್ನನ್ನು ನೋಡುವವರು ಮತ್ತೊಬ್ಬ ಯೇಸುವನ್ನ ಕಾಣುವಂತೆ ನನ್ನಲ್ಲಿ ನೀವು ಕಾರ್ಯ ಮಾಡಿರಿ ಎಂದು ನೀವು ಒಪ್ಪಿಸಿಕೊಟ್ಟಿದ್ದೆ. ಆದರೆ ಪವಿತ್ರಾತ್ಮರ ಅಭಿಷೇಕ ನಿಮ್ಮಲ್ಲಿ ಸಶರೀರವಾಗಿ ಇಳಿದು ಬರುತ್ತದೆ. ಇಗೋ, ನಾನು ನಿಮ್ಮ ದಾಸಿ, ನಿಮ್ಮ ಚಿತ್ತ ನನ್ನ ಜೀವಿತದಲ್ಲಿ ನೆರವೇರಲಿ ಎಂದು ಮಾತೆ ಮರಿಯಮ್ಮನವರು ದೀನತೆಯಿಂದ ಒಪ್ಪಿಸಿಕೊಟ್ಟ ಕಾರಣ ಪರಾತ್ಪರನ ಶಕ್ತಿ, ಸ್ವರ್ಗದ ಶಕ್ತಿ ನಿನ್ನ ಮೇಲೆ ಇಳಿದು ಬರುವುದು. ಇದೆಲ್ಲವೂ ನಿನ್ನಲ್ಲಿ ನೆರವೇರುವುದು. ಇವತ್ತು ಧನ್ಯಳು, ಮಾನ್ಯಳು, ಇಡೀ ಯುಗ ಯುಗಾಂತರಕ್ಕೂ ತಲತಲಾಂತರಕ್ಕೂ ಜನರೆನ್ನನ್ನ ಹೊಗಳುವರು ಎಂದು ಆ ಉನ್ನತ ಸ್ಥಾನದಲ್ಲಿ ದೇವರು ಇರಿಸಿದ್ದಾರೆ ಮಾತೆ ಮರಿಯಮ್ಮನವರನ್ನು.
ಇವತ್ತು ನಮ್ಮ ಜೀವಿತವನ್ನ ದೇವರ ಚಿತ್ತಕ್ಕೆ ಒಪ್ಪಿಸಿಕೊಡೋಣ. ಪೇತ್ರನಿಗೆ ಯೇಸು ಹೇಳಿದರು, ಇದುವರೆಗೂ ನೀನು ನಿನ್ನ ಇಷ್ಟದಂತೆ ಜೀವಿಸಿದೆ. ಯೋಹಾನ 21 ವಚನ 18ರಲ್ಲಿ, ನಿನ್ನ ವೃದ್ಧಾಪ್ಯದ ಸಮಯದಲ್ಲಿ ಬೇರೊಬ್ಬರು ನಿನ್ನ ನಡುಕಟ್ಟಿ ನಿನಗೆ ಇಷ್ಟವಿಲ್ಲದ ಕಡೆ ನಿನ್ನನ್ನು ನಡೆಸಿಕೊಂಡು ಹೋಗುವರು. ದೇವರ ಚಿತ್ತಕ್ಕೆ ಒಪ್ಪಿಸಿಕೊಟ್ಟಾಗ ಪವಿತ್ರಾತ್ಮರು ಪೋಷಕರಾಗಿ, ಪಾಲಕರಾಗಿ, ಮಾರ್ಗದರ್ಶಕರಾಗಿ ಅವನ ಜೀವಿತವನ್ನು ದೇವರ ಮಹಿಮೆಗಾಗಿ ಕರೆದೊಯ್ದರು. ಇವತ್ತು ನಮ್ಮ ಜೀವನ ದೇವರಿಗೆ ಒಪ್ಪಿಸೋಣ. ಯೇಸುವೆ, ನಾನು ಕಟ್ಟಲ್ಪಟ್ಟ ಕತ್ತೆಯಾಗಿದ್ದೇನೆ. ರೋಗಗಳು, ಪಾಪದ ಕಟ್ಟು, ರೋಗದ ಕಟ್ಟು, ಸಾಲದ ಕಟ್ಟು, ಈ ಪ್ರಾಪಂಚಿಕವಾದ ಕಟ್ಟುಗಳು, ನಾನಾ ವಿಧವಾದ ಜಡ ಕರ್ಮಗಳಿಂದ ಕಟ್ಟಲ್ಪಟ್ಟಿದ್ದೇನೆ. ನನ್ನನ್ನು ಬಿಡುಗಡೆ ಮಾಡಿರಿ. ಕೀರ್ತನೆ 107 ಅದ್ಭುತಕರವಾದ ಕೀರ್ತನೆ, ಬಿಡುಗಡೆಯ ಕೀರ್ತನೆ. ಸಂಕಷ್ಟದಲ್ಲಿ ಅವರು ಸರ್ವೇಶ್ವರನಿಗೆ ಮೊರೆ ಇಡಲು ತನ್ನ ವಾಕ್ಯವನ್ನು ಕಳಿಸಿ ಅವರನ್ನು ಬಿಡುಗಡೆ ಮಾಡಿದನು. ಸರ್ವಾಪತ್ತಿನಿಂದ ಅವರನ್ನು ಬಿಡುಗಡೆ ಮಾಡಿದನು. ಕಟ್ಟಲ್ಪಟ್ಟಿರುವ ಕತ್ತೆ ಪ್ರಭುವಿಗೆ ಬೇಕು ಎಂದಾಗ ಅದು ಸ್ವತಂತ್ರವಾಯಿತು. ಇವತ್ತು ನಾನು ಸಹ ಕೆಲಸ ಮಾಡ್ತಾ ಇದ್ದೆ, ಜಾಯಿಂಟ್ ಫ್ಯಾಮಿಲಿನಲ್ಲಿದ್ದೆ. ಇವೆಲ್ಲ ನನಗೆ ಒಂದು ಥರ ದೇವರ ಸೇವೆಯನ್ನು ಸ್ವತಂತ್ರವಾಗಿ ಮಾಡಲು ಸ್ವಲ್ಪ ಬಂಧನ ರೀತಿಯಲ್ಲಿತ್ತು. ಆದರೆ ದೇವರು ಆ ಕಟ್ಟಲ್ಪಟ್ಟಿರುವ ಕತ್ತೆಯನ್ನು ಬಿಚ್ಚಿದ ರೀತಿಯಲ್ಲಿ ಕೆಲಸದಿಂದ ಬಿಡುಗಡೆ ನೀಡಿದರು. ಜಾಯಿಂಟ್ ಫ್ಯಾಮಿಲಿಯಿಂದ ಇಂಡಿವಿಜುವಲ್ ಫ್ಯಾಮಿಲಿ ಮಾಡಿದ್ರು, ಒಂದು ಸ್ವತಂತ್ರವನ್ನು ಕೊಟ್ಟರು. ದೇವರು ಈ ಕತ್ತೆಯ ಮೇಲೆ ಏರಿ ಸವಾರಿ ಮಾಡುವಂತೆ ನನ್ನ ಜೀವಿತವನ್ನು ಮಾರ್ಪಡಿಸಿದರು. ಹೌದು ಪ್ರಿಯ ಸಹೋದರ ಸಹೋದರಿ, ಯಾರಿಗೆ ಪವಿತ್ರಾತ್ಮರ ವರದಾನಗಳು ಯಥೇಚ್ಛವಾಗಿ ಅನುಗ್ರಹಿಸಲಾಗುತ್ತದೆ? ದೇವರ ರಾಜ್ಯದಲ್ಲಿ ಬಿತ್ತನೆ ಮಾಡುವವರು, ದೇವರ ರಾಜ್ಯದಲ್ಲಿ ದುಡಿಯುವವರು. ಇದು ದೇವರ ರಾಜ್ಯ, ದೇವರ ಕೆಲಸ. ಯಜಮಾನ ಯೇಸು, ನಾವು ಕೂಲಿ ಆಳುಗಳು. ಆತ ನಮಗೆ ಬೇಕಾದ ಸಕಲ ವಿಧವಾದ ವರದಾನಗಳನ್ನು ನೀಡಲು ಸಿದ್ಧರಾಗಿದ್ದಾರೆ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿ ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಪ್ರಭುವೇ, ಆ ಕಟ್ಟಲ್ಪಟ್ಟಿರುವ ಕತ್ತೆಯನ್ನು ಯಜಮಾನನ ಬಳಿ ಹೋಗಿ ಇದು ಪ್ರಭುವಿಗೆ ಬೇಕು ಎಂದು ನೀವು ನುಡಿದರೆ ಅದನ್ನು ಬಿಡುಗಡೆ ಮಾಡಿ ಕಳುಹಿಸಲ್ಪಟ್ಟ ರೀತಿಯಲ್ಲಿ ಇಂದು ಯಾರೆಲ್ಲ ನಾನಾ ವಿಧವಾದ ಕಟ್ಟುಗಳಲ್ಲಿ ಆ ಕತ್ತೆ ಮರಿಯಾಗಿ ಕಟ್ಟಲ್ಪಟ್ಟಿದ್ದಾರೋ ಯೇಸು ನಾಮದಲ್ಲಿ ಅವರೆಲ್ಲರೂ ಬಿಡುಗಡೆಯನ್ನು ಹೊಂದಿಕೊಳ್ಳಲಿ. ದೇವರಾತ್ಮರು ಎಲ್ಲಿ ಇಳಿದು ಬರುತ್ತಾರೋ ಅಲ್ಲಿ ಬಿಡುಗಡೆ ಉಂಟು, ಅಲ್ಲಿ ವಿಮೋಚನೆ ಉಂಟು. ದೇವರು ಆಯ್ಕೆ ಮಾಡಿಕೊಳ್ಳುವ ವ್ಯಕ್ತಿಯನ್ನು ಪವಿತ್ರಾತ್ಮರಿಂದ ಅಭಿಷೇಕಿಸಿ ತನ್ನ ನಾಮದ ಮಹಿಮೆಗಾಗಿ ಅವರನ್ನು ಉಪಯೋಗಿಸುತ್ತಾರೆ. ಕುರಿಮೇಯಿಸುತ್ತಿದ್ದ ಕುರುಬನಾದ ದಾವೀದನ ಮೇಲೆ ದೇವರ ಅಭಿಷೇಕ ಇಳಿದು ಬಂದಾಗ ಇಸ್ರಾಯೇಲರ ಅರಸನಾಗಿ ಮಾರ್ಪಟ್ಟ. ಕಳೆದು ಹೋದ ಕತ್ತೆಗಳನ್ನು ಹುಡುಕಿಕೊಂಡು ಬಂದ ಸೌಲನ ಮೇಲೆ ಸಮುವೇಲನ ಪ್ರವಾದಿಯ ಮೂಲಕ ಅಭಿಷೇಕದ ಎಣ್ಣೆ ಸುರಿಸಲ್ಪಟ್ಟಾಗ ಇಸ್ರಾಯೇಲರ ಮೇಲೆ ಅರಸನಾಗಿ ಆಳ್ವಿಕೆ ಮಾಡುವ ಅಭಿಷೇಕ ಪಡೆದುಕೊಂಡ. ದೀನರನ್ನು ಉನ್ನತ ಸ್ಥಿತಿಗೆ ಏರಿಸುವನು, ಅಹಂಕಾರಿಗಳನ್ನು ಚದುರಿಸುವನು, ಗರ್ವಿಷ್ಠರನ್ನು ವಿರೋಧಿಸುವನು, ದೀನ ದಲಿತರಿಗೆ ತನ್ನ ಕೃಪಾವರಗಳನ್ನು ಯಥೇಚ್ಛವಾಗಿ ಅನುಗ್ರಹಿಸುವರು.
ತಿಪ್ಪೆಯಲ್ಲಿ ಬಿದ್ದಿರುವುದನ್ನು ತೆಗೆದು ಮಹಿಮಾ ಸಿಂಹಾಸನದಲ್ಲಿ ಕುಳ್ಳಿರಿಸಲು ಶಕ್ತನಾದ ಪ್ರಭುವೆ, ಈ ಮುಂಜಾನೆ ವೇಳೆ ಈ ಜೀವಸ್ವರನ್ನು ಆಲಿಸುತ್ತಿರುವ ಪ್ರತಿಯೊಬ್ಬರ ಕಟ್ಟುಗಳು ಯೇಸುವಿನ ನಾಮದಲ್ಲಿ ಬಿಡುಗಡೆಯಾಗಲಿ. ಅವರ ಬಂಧನಗಳು ಮುರಿಯಲ್ಪಡಲಿ. ಅವರು ಸ್ವತಂತ್ರರಾಗಿ ಯೇಸುವಿಗೆ ನೈಜ ಸಾಕ್ಷಿಗಳಾಗಿ ಜೀವಿಸುವಂತೆ, ಪವಿತ್ರಾತ್ಮರ ಅಭಿಷೇಕದಲ್ಲಿ ಪ್ರವರ್ಧಿಸುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್.